ಅಮರತ್ವ. ರಾಜನೊಬ್ಬ ತನ್ನ ಮಂತ್ರಿಯೊಡನೆ ಬೇರೊಂದು ರಾಜ್ಯದ ಕಡೆಗೆ ಹೋಗುತ್ತಿದ್ದಾಗ ಈ ರಾಜ್ಯದ ಮರಳುಗಾಡಿನಲ್ಲಿ ಒಂದು ಜಲದ ಸ್ಥಾನ ಇದೆ. ಅದರಲ್ಲಿಯ ನೀರನ್ನು ಯಾರು ಕುಡಿಯುತ್ತಾರೋ ಅವರು ಅಮರರಾಗಿ ಬಿಡುತ್ತಾರಂತೆ. ನೀವು ಹೇಗಿದ್ದರೂ ಈ ಜಾಗಕ್ಕೆ ಬಂದಿರುವುದರಿಂದ ಅದರ ಪರೀಕ್ಷೆಯನ್ನು ಮಾಡಿಬಿಡಿ ಪ್ರಭು, ಇದರಿಂದ ನಿಮಗೆ ಅಮರತ್ವ ಪ್ರಾಪ್ತಿಯಾದರೂ ಆಗಬಹುದು ಎಂದು ಅವನ ಮಂತ್ರಿ ಹೇಳಿದ. ರಾಜ ತನ್ನ ಸೈನಿಕರಿಗೆ ಆ ಜಲದ ಸ್ಥಾನವನ್ನು ಹುಡುಕುವಂತೆ ಆಜ್ಞೆ ಮಾಡಿದ. ಮರಳುಗಾಡಿನ ನಡುವೆ ಬರುತ್ತಿರುವಾಗ ಅಲ್ಲೇ ಎಲ್ಲೋ ಆ ಜಲಸ್ಥಾನ ಇದೆ ಎಂದು ರಾಜನಿಗೆ ಗೊತ್ತಾಯಿತು. ತನ್ನ ಸೈನಿಕರನ್ನು ಹೊರಗೆ ಬಿಟ್ಟು ಆ ಗುಹೆಯಲ್ಲಿ ರಾಜನೊಬ್ಬನೇ ಇಳಿದ. ಆ ಜಲಸ್ಥಾನ ಗುಹೆಯ ಒಳಗೆ ಇತ್ತು. ಅಲ್ಲಿ ಇಳಿದು ಆ ಜಲಸ್ಥಾನವನ್ನು ಬಹಳ ಸಂತೋಷದಿಂದ ನೋಡುತ್ತಾ ಇನ್ನೇನು ಈ ನೀರನ್ನು ಕುಡಿದು ಅಮರನಾಗಿ ಬಿಡುವೆ ಎಂದು ಯೋಚಿಸುತ್ತಾ ನಿಂತಿದ್ದ. ತನ್ನ ಬೊಗಸೆಯಲ್ಲಿ ನೀರು ತುಂಬಿಕೊಂಡು ಇನ್ನೇನು ಕುಡಿಯಬೇಕು ಎನ್ನುವಷ್ಟರಲ್ಲಿ ಅಲ್ಲೇ ಬಂಡೆಯ ಮೇಲೆ ಕುಳಿತಿದ್ದ ಕಾಗೆಯೊಂದು ಕುಡಿಯಬೇಡ, ನಿಲ್ಲು ಎಂದಿತು. ಕಾಗೆ ಹಾಗೆ ಮಾತನಾಡುವುದನ್ನು ಕೇಳಿ ಆತನಿಗೆ ಹೆದರಿಕೆಯಾಯಿತು. ಆಗ ಕಾಗೆ, ಹೆದರಬೇಡ, ನೀನು ಈ ನೀರು ಕುಡಿಯುವುದಕ್ಕೆ ಮೊದಲು ನನ್ನ ಮಾತನ್ನು ಕೇಳಿಸಿಕೊ, ಏಕೆಂದರೆ ನಾನು ಈ ನೀರು ಕುಡಿದು ಸಂಕಷ್ಟದಲ್ಲಿ ಸಿಲುಕಿದ್ದೇನೆ ಎಂದಿತು. ರಾಜ, ಅದೇನು ಸಂಕಷ್ಟ, ಸ್ವಲ್ಪ ಬಿಡಿಸಿ ಹೇಳು ಎಂದು ಕೇಳಿದ. ನಾನು ಈ ಜಲಸ್ಥಾನವನ್ನು ಬಹಳ ಕಷ್ಟಪಟ್ಟು ಹುಡುಕಿದೆ. ನೀನು ಹೇಗೆ ನಿನ್ನ ಪ್ರಜೆಗಳಿಗೆ ರಾಜನೋ ಹಾಗೆಯೇ ನಾನು ಕಾಗೆಗಳ ರಾಜ. ನಾನು ಚಿಕ್ಕ ಪುಟ್ಟ ರಾಜನೇನಲ್ಲ, ನಾನು ದೊಡ್ಡ ರಾಜನೇ. ಈ ಜಲಸ್ಥಾನವನ್ನು ಹುಡುಕಲಿಕ್ಕಾಗಿ ಸಾವಿರಾರು ಕಾಗೆಗಳನ್ನು ಕಳುಹಿಸಿದ್ದೆ. ಕೊನೆಗೂ ಇದರ ಸ್ಥಾನ ನನಗೆ ತಿಳಿಯಿತು. ಇಲ್ಲಿಗೆ ಬಂದು ನಾನು ಇದರ ನೀರು ಕುಡಿದು ಬಿಟ್ಟೆ. ಆದರೆ ಈಗ ನನಗೆ ಸಾಯಬೇಕೆನಿಸುತ್ತಿದೆ, ಏಕೆಂದರೆ ಶತಮಾನಗಳೇ ಉರುಳಿ ಹೋದವು, ಆದರೂ ನಾನಿನ್ನೂ ಬದುಕಿದ್ದೇನೆ. ನನಗೀಗ ಈ ಜೀವನ ಸಾಕು ಎನಿಸಿದರೂ ಸಾಯಲಾಗುತ್ತಿಲ್ಲ. ಈ ಬಂಡೆಗಳ ಮೇಲೆ ನಿಂತು ತಲೆ ಚುಚ್ಚಿಕೊಳ್ಳುತ್ತೇನೆ. ಬದುಕಿರುವುದರಲ್ಲಿ ಯಾವ ಅರ್ಥವೂ ಇಲ್ಲ. ವಿಷ ಕುಡಿದರೂ ಸಾಯುವುದಿಲ್ಲ, ಕತ್ತಿ ಹಿಸುಕಿದರೂ ಸಾಯುವುದಿಲ್ಲ, ಯಾರು ಹಿಂಸೆ ಕೊಟ್ಟರೂ ಸಾಯುವುದಿಲ್ಲ. ನನಗೆ ಸಾಯಲು ಬೇರೆ ಯಾವ ಉಪಾಯವೇ ಇಲ್ಲ. ಈ ಜೀವನ ಸಾಕೆನಿಸಿದೆ. ಈ ನೀರು ಬಹಳ ಅಪಾಯಕಾರಿಯಾಗಿದೆ ಎಂದಿತು ಕಾಗೆಗಳ ರಾಜ. ನೀನೇಕೆ ಸಾಯಲು ಬಯಸುತ್ತಿರುವೆ ಎಂದು ಕೇಳಿದ ರಾಜ. ಆಗ ಕಾಗೆ, ಬದುಕಿ ಏನು ಮಾಡಲಿ, ಅದೇ ಕಷ್ಟ, ಅದೇ ರಾಗ, ಏನನ್ನು ನೋಡಲಿ, ಅಮರತ್ವದಿಂದ ಸಿಗುವುದಂತೂ ಏನೂ ಇಲ್ಲ. ಈಗಂತೂ ನನಗೆ ಸಾಯುವವರನ್ನು ನೋಡಿದರೆ ಬಹಳ ಹೊಟ್ಟೆಕಿಚ್ಚು ಆಗುತ್ತದೆ. ಅದೇ ಸಾವು ನನಗೆ ಬರಬಾರದೆ ಎಂದು ಸತ್ತಿದ್ದರೆ ಶಾಂತಿಯಾದರೂ ಸಿಗುತ್ತಿತ್ತು. ಈ ಅಮರತ್ವದಿಂದ ಯಾವ ಸುಖವೂ ಇಲ್ಲ. ನನಗಿಂತ ಅಶಾಂತಿಯಿಂದ ಇರುವವರು ಈ ಪ್ರಪಂಚದಲ್ಲಿಯೇ ಯಾರೂ ಇಲ್ಲ ಎನಿಸುತ್ತಿದೆ. ಇಷ್ಟರ ಮೇಲೆ ನಿನ್ನ ಇಚ್ಛೆ ಎಂದಿತು ಕಾಗೆ. ರಾಜ ಕೈಯಲ್ಲಿದ್ದ ನೀರನ್ನು ಕುಡಿಯದೆ ಕೆಳಗೆ ಬಿಟ್ಟ. ಇಂತಹ ಅಮರತ್ವ ತನಗೆ ಬೇಡವೆಂದು ನಿರ್ಧರಿಸಿ ಮೆಟ್ಟಿಲು ಹತ್ತಿ ಮೇಲೆ ವಾಪಸ್ಸು ಬಂದು ಬಿಟ್ಟ. ಈ ಕತೆ ನಿಜವಿರಬಹುದು ಅಥವಾ ಕಲ್ಪನೆ ಇರಬಹುದು, ಆದರೆ ನಾವೇನಾದರೂ ಅಮರರಾಗಿ ಬಿಟ್ಟರೆ ಏನು ಕತೆ?
ಈ ಐವತ್ತು ಎಪ್ಪತ್ತು ವರ್ಷಗಳ ಜೀವನ ಹೇಗೋ ಕಳೆದು ಹೋಗಿಬಿಡುತ್ತದೆ. ಇದೊಂದು ದೊಡ್ಡ ಬದುಕೇನಲ್ಲ. ಆದರೆ ನಾವು ಸಾಯುವುದೇ ಇಲ್ಲ ಎಂದಾಗಿ ಬಿಟ್ಟರೆ ಎಂಥ ಅನಾನುಕೂಲ ಉಂಟಾಗಬಹುದು. ಅಷ್ಟು ವರ್ಷಗಳ ಕಾಲ ನಾವು ಏತಕ್ಕಾಗಿ ಬದುಕಿರುವುದು? ನಾವು ಯಾರಿಗಾಗಿ ಬದುಕಿರುವುದು? ಅಥವಾ ನಾವು ಬದುಕಿ ಮಾಡುವುದಾದರೂ ಏನನ್ನು? ನಾವು ಬದುಕಿರುವುದು ಯಾರಿಗೆ ಬೇಕಾಗಿರುತ್ತದೆ? ಸಾವಿಗೆ ಹೆದರಿ ಅಮರತ್ವ ಪಡೆದುಕೊಂಡರೆ ಆ ಅಮರತ್ವದಿಂದ ಖಂಡಿತವಾಗಿಯೂ ಸುಖವಾಗಿರಲು ಸಾಧ್ಯವಿಲ್ಲ. ಇತ್ತ ಸಾಯಲೂ ಆಗದೆ ಬದುಕಿರಲೂ ಆಗದೆ ತ್ರಿಶಂಕು ಸ್ಥಿತಿಯಲ್ಲಿ ಇರಬೇಕಾಗುತ್ತದೆ. ಯಾರಿಗೆ ಜೀವನದ ಅರ್ಥ ತಿಳಿದಿರುವುದೋ ಅವರು ಎಂದೂ ಅಮರತ್ವದ ಆಕಾಂಕ್ಷೆಯನ್ನು ಮಾಡುವುದಿಲ್ಲ, ಸಾವಿಗೆ ಹೆದರುವುದೂ ಇಲ್ಲ. ಅವರು ಭಗವಂತನಲ್ಲಿ ಮುಕ್ತಿ ಕೊಡು ಎಂದು ಬೇಡಿಕೊಳ್ಳುತ್ತಾರೆ. ಇನ್ನೊಮ್ಮೆ ಜನಿಸದಂಥ ಸ್ಥಿತಿಯೇ ಮುಕ್ತಿ. ಎಲ್ಲ ಸಂಬಂಧರೂ ಕೂಡ ಹೇಗೆ ಮುಕ್ತಿ ಪಡೆಯಬಹುದೋ ಎಂಬುದನ್ನೇ ಹೇಳುವುದು. ಜನನ ಮರಣದ ಬಿಡುಗಡೆಯ ಆಕಾಂಕ್ಷೆಯೇ ಮುಕ್ತಿ. ಮೃತ್ಯು ಜೀವನದ ಜಂಜಾಟದ ಬಿಡುಗಡೆಯ ಸ್ಥಿತಿ. ಅದೊಂದು ವಿಶ್ರಾಂತಿಯ ಸ್ಥಿತಿ. ಅದಕ್ಕೆ ಹೆದರಿಕೊಳ್ಳುವ ಅವಶ್ಯಕತೆ ಇಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.